ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ.
ಶಾಂತಿ, ನಾನು ಅರ್ಜೆಂಟಾಗಿ ಹೋಗ್ಬೇಕು, ಬಟ್ಟೆ ಎಲ್ಲ ರೆಡಿ ಆಗಿದೆ ತಾನೆ?
ಬಟ್ಟೆ ಎಲ್ಲ ರೆಡಿಯಾಗಿದೆ, ತಿಂಡಿ ತಿನ್ಕೊಂಡು ಹೋಗಿ. ಅರೆ, ಸಿಗರೇಟು, ಪರ್ಸು, ಮೊಬೈಲು.
ಶಾಂತಿ, ಶಾಂತಿ, ಇಲ್ಲಿದ್ಯಾ?
ಆ ಬಂದೆ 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 ಬಂದೆ.
ನನಗೆ ತಿಂಡಿ ಗಿಂಡಿ ಬೇಡ, ಜನ ಕಾಯ್ತಿರ್ತಾರೆ, ನಾನು ಬರ್ತೀನಿ.
ಯಾವತ್ತೂ ನಿಮ್ದಿದೇ ಗೋಳ ಹೋಯ್ತು. 1 ಗಂಟೆ ಪೂಜೆ ಮಾಡ್ತೀರಾ, ಪೂಜೆ ಮುಗಿದ ತಕ್ಷಣ ಲೇಟ್ ಆಯ್ತು ಅಂತ ಹೊರಡ್ತೀರಾ. ದಿನ ಬೆಳಗ್ಗೆ ನಾನು ತಿಂಡಿ ಮಾಡೋದಾದ್ರೂ ಯಾರ್ಗೆ?
ನನಗೆ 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 ಕಣೆ.
ರೀ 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 ರೀ, ಊರ್ ಗೌಡ್ರು ನೀವು, ನಿಮ್ ಕೈಯಲ್ಲಿ ಸಿಗರೇಟ್, ಮೊಬೈಲ್ ಫೋನ್, ಜೇಬಲ್ ದುಡ್ಡಿಲ್ಲ ಅಂದ್ರೆ ಛೇ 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 ಛೇ.
ಏನು ಏನು? ಆ ಅಕ್ಕ, ಶಾಂತಿ ನೋಡ, ಅಕ್ಕ ಬಂದ್ರು.
ಬನ್ನಿ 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 ಬನ್ನಿ.
ಬನ್ನಿ ಬಾವ, ಬನ್ನಿ
ಓಹೋ, ಏನ್ ಇಷ್ಟೊಂದು ಸಂಭ್ರಮದಲ್ಲಿ ಗಂಡ ಹೆಂಡತಿ ಎಲ್ಲ ಹೊರಟಿರೋ ಆಗಿದೆಯಲ್ಲ
ರೀ, ಏನ್ ತಿಳ್ಕೊಂಡಿದ್ದೀರಾ ನನ್ ತಮ್ಮನ್ನ? ಅವನ್ಗೆ ಯಾವಾಗ್ಲೂ ಸಂಭ್ರಮನೆ. ಅವನ್ಗೇನು ಸನ್ಮಾನ ಸಮಾರಂಭಗಳಿಗೇನ್ ಕಡ್ಮೆನಾ?
ಇರ್ಲಿ ಬಿಡಿ, ಇರ್ಲಿ ಬಿಡಿ. ಈ ಸನ್ಮಾನ ಸಮಾರಂಭ ಯಾವತ್ತೂ ಇದ್ದಿದೆ. ಆದ್ರೆ ನೀವು ಅಪರೂಪಕ್ಕೆ ಬಂದಿದ್ದೀರಾ. ಇವತ್ತೆಲ್ಲಾದ್ರೂ ಹೋಗ್ತಾರಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇವತ್ತು ಪೂರ್ತಿ ದಿನ ನಿಮ್ ಜೊತೆನೆ ಇರ್ತಾರೆ. ಬನ್ನಿ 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 ಬನ್ನಿ.
ಬನ್ನಿ. ಹೌದು ಅಕ್ಕ, ರೂಪ ಹೇಗಿದ್ದಾಳೆ?
ಅವಳಿಗೇನೋ ಚೆನ್ನಾಗೇ ಇದ್ದಾಳೆ, ನಿಮ್ ಮನೆ ಸೊಸೆಯಾಗಿ ಬರೋದಕ್ಕೆ ಕಾಯ್ತಿದ್ದಾಳಷ್ಟೇ.
ನಾವು ಅದಕ್ಕೆ ಕಾಯ್ತಾ ಇರೋದು. ರಾಹುಲು ಓದ್ಬೇಕು ಅಂದ, ಈ ಶಾಂತಿ ಬರೆ ಓದ್ಲಿ ಅಂತ ಬಲವಂತ ಮಾಡಿದ್ಲು, ನಾನು ಓದ್ಲಿ ಅಂತ ಕಳ್ಸಿದ್ದೀನಿ.
ನಮಗಂತೂ ಮಕ್ಕಳಿಲ್ಲ ಅನ್ನೋ ಭಾವನೆ ಇದುವರೆಗೂ ಬಂದೇ ಇಲ್ಲ. ಯಾಕೊತ್ತಾ? ರಾಹುಲ್ನ ನನ್ ಮಗನ್ ಥರನೇ ಸಾಕಿದ್ದೀನಿ, ಅದಕ್ಕೆ. ಅಂಥದ್ರಲ್ಲಿ ಅವನಿಷ್ಟಪಟ್ಟಿದ್ದನ್ನ ಇಲ್ಲ ಅನ್ನೋಕ್ಕಾಗತ್ತಾ?
ಅದು ಸರಿ ಶಾಂತಿ, ನೀನಂತೂ ರಾಹುಲ್ನ ಹೆತ್ತ ಮಗನಿಗಿಂತ ಚೆನ್ನಾಗಿ ನೋಡ್ಕೋತಿದ್ಯಾ. ನಮ್ಮಮ್ಮ ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ ನೋಡು.
ಅಲ್ವೇ? ನೀನ್ ಬಂದಿರೋದು ಶಾಂತಿನ ಹೊಗಳೋಕ ಇಲ್ಲ ಮದ್ವೆ ವಿಷಯ ಮಾತಾಡಕ?
ಇರ್ಲಿ ಬಿಡಿ. ರಾಹುಲು ಓದ್ ಮುಗಿತಾ ಇದ್ದಾಗೆ ಅವ್ರಿಬ್ರಿಗೂ ಮದುವೆ ಮಾಡ್ಬಿಡ್ತೀನಿ. ಅಕ್ಕ ನೋಡ್ತಾ ಇರು, ಈ ಬೈರೇಗೌಡ ಮದುವೆ ಹೆಂಗ್ ಮಾಡ್ತಾನೆ ಅಂತ. ಶಾಂತಿ,
ಏನ್ರಿ ಇದು ಸಿಗರೇಟ್ ವಾಸನೆ? ನೀವು ರೂಮ್ ಒಳಗಡೆ ಬಂದ್ರೆ ಸಿಗರೇಟ್ ಫ್ಯಾಕ್ಟ್ರಿನೇ ಬಂದಾಗಿರುತ್ತಲ್ರಿ.
ಹೌದಾ?
ಎಲ್ಲಿ ಎಲ್ಲಿ ಕೈ ತೋರ್ಸಿ, ಕೈ ತೋರ್ಸಿ, ಕೈ ರೀ.
ಇಲ್ಲ ಕಣೆ,
ರೂಮ್ ಒಳಗಡೆ ಬಂದ್ರೆ ಸಿಗರೇಟ್ ಪಿಸಾಕಿ ಬಾಯ್ ತೊಳ್ಕೊಂಡ್ ಬರ್ಬೇಕು ಅಂತ ಎಷ್ಟು ಸಲ ಹೇಳಿದೀನಿ.
ಈಗ ತಾನೇ ಹಚ್ತೆ ಕಣೆ, ಹೇಗ್ ಬಿಸಾಕೋದು?
ಶೋ, ಆಚೆ ಹೋಗಿ, ಆಚೆ ಹೋಗಿ. ಬೆಡ್ರೂಮ್ ಒಳಗಡೆನೆ ಸಿಗರೇಟ್ ಸೇದೋದಕ್ಕೆ ಶುರು ಮಾಡಿದ್ದೀರಲ್ಲ, ಆಚೆ ಹೋಗಿ.
ಏನು ಏನು?
ಗೆಟ್ ಔಟ್, ಆಚೆ ಹೋಗಿ. ಶೂ, ನನ್ ಮುಖಕ್ಕೆ ಹೋಗಿ ಬಿಡ್ತೀರಲ್ಲ, ಹೋಗಿ ಹೋಗಿ.
ಏ, ನನ್ ಮಾತ್ ಕೇಳು.
ಈ ಹಾಳ್ ಸಿಗರೆಟ್ನ ಎಸ್ಬಿಟ್ ಬನ್ನಿ, ಎಸ್ಬಿಟ್ ಬನ್ನಿ.
ಸೀರೆನ್ ಹೇಗೆ ಬಿಸಾಕೋದು?
ಸಿಗರೆಟ್ ಬಿಡಿ, ಇಲ್ಲ ನನ್ ಬಿಡಿ.
ಅಯ್ಯೋ ಆಗಲ್ಲಮ್ಮ.
ಎಷ್ಟು ಸಲ ಹೇಳೋದು, ಈ ಸಿಗರೆಟ್ ಬಿಡಿ, ಇಲ್ಲ ನನ್ ಬಿಟ್ಬಿಡಿ.
ಅಯ್ಯೋ ಅಯ್ಯೋ ಅದೇಗೆ?
ಓಕೆ ಬೆಟರ್, ನನ್ನೇ ಬಿಟ್ಬಿಡಿ. ಹಾಗಾದ್ರೆ ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ಹಾಯಾಗಿ ಈ ಸಿಗರೆಟ್ನ ಸೇದ್ತಾ ಇರಿ.
Thank you.
ನಾನು ಹೋಗ್ತಾ ಇದ್ದೀನಿ, I am going.
ಏ ಶಾಂತಿ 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 ಶಾಂತಿ.
ರೀ ತಗೊಳ್ಳಿ, ಎಲ್ಲ ಪ್ಯಾಕೆಟ್ನು ಸೇದ್ ಮುಗಿಸಿ.
ಯಾಕೆ ಏನಾಯ್ತೆ?
ಆರಾಮಾಗಿ ಸೇದಿ, ಸಾಯಂಕಾಲದವರೆಗೂ ಸೇದಿ. ಸಾಲದೆ ಇದ್ರೆ ಹೇಳಿ, ಇನ್ನು 10 ಪ್ಯಾಕ್ ತಂದ್ಕೊಡ್ತೀನಿ.
ಯಾಕೆ ನೀನ್ ಒಳ್ಳೆ ಮೂಡಲ್ ಬರೋದ್ನೇ ಕಾಯ್ತಾ ಇದ್ದೆ, ಬಂದ ತಕ್ಷಣ ಜಗಳ ತೆಗಿತಾ ಇದೆಯಲ್ಲ, ಏನಾಯ್ತೆ?
ರಾಹುಲ್ ದುಡ್ಡು ಕಳ್ಸಿದ್ರಾ?
ಅಯ್ಯಯ್ಯೋ ಮರ್ತ್ಬಿಟ್ಟೆ.
ಈ ಸಿಗರೆಟ್ ಇದ್ರೆ ಸಾಕು, ನಾನು ಬೇಡ, ರಾಹುಲ್ ಬೇಡ, ಯಾರು ಬೇಡ.
ಏ ಶಾಂತಿ ಹಾಗಲ್ಲ, ಇಲ್ಲೋಡು
ಇದ್ರಿಂದಾನೆ.
ಶಾಂತಿ. ಸರಿ, ಈ ಸಿಗರೇಟ್ ಇಂದ ನಾನೆಲ್ಲ ಮರಿತಾ ಇರೋದಂತ ನೀನ್ ಹೇಳುದು ನೋಡು, ಇದೇ ನನ್ ಕೊನೆ ಪಾಪ.
ನಿಜವಾಗ್ಲು?
ನಿನ್ನ ಆಣೆಗೂ ನಾನ್ ಸಿಗರೇಟ್ ಸೇದಲ್ಲ.
ರೀ, ಅವನಿಗೆ ಯಾವಾಗ ದುಡ್ಡು ಕಳಿಸ್ತೀರಾ?
ನಾಳೆ ನಾನೇ ಹೋಗಿ ದುಡ್ಡು ಕೊಟ್ಟು ಬರ್ತೀನಿ.
ಪಾಪ ರೀ, ರಾಹುಲ್ ಈಗ ಏನ್ ಮಾಡ್ತಿರ್ತಾನೋ ಏನೋ.
ಲೋ ಭಟ್ಟ, ಏನೋ ಇದು? ಈ ರಾಹುಲ್ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ, ಲೇಟ್ ಮಾಡ್ಬಿಟ್ಟ. ಹೊಟ್ಟೆ ಸುಡ್ತಾ ಇದೆ ಕಣ.
ಹೊಟ್ಟೆ ಸುಡ್ತಾ ಇದೆಯಾ? ಯಾಕೋ ಬೆಂಕಿ ತಿಂದ್ಯಾನೋ?
ನನ್ ಮಗನೇ, ಹೊಟ್ಟೆ ಸುಡ್ತಾ ಇದೆ ಅಂದ್ರೆ ಹೊಟ್ಟೆ ಹಸಿತಾ ಇದೆ ಕಣೋ, ಹಸಿತಾ ಇದೆ.
ಮತ್ತೆ ಶುದ್ಧವಾಗಿ ಹಸುವೆ ಆಗ್ತಿದೆ ಅಂತ ಹೇಳು. ಅದ್ ಬಿಟ್ಬಿಟ್ಟು ಒಳ್ಳೆ ಸುಡ್ತಾ ಇದೆ ಗಿಡ್ತಾ ಇದೆ ಅಂತೆಲ್ಲ ಹೇಳ್ತಾ ಇದೀಯಾ?
ಆಯ್ತಪ್ಪ ಪಂಡಿತ, ನೀನ್ ಗ್ರಾಮರ್ ಕ್ಲಾಸ್ ಶುರು ಹಚ್ಕೋಬೇಡ.
ಲೋ, ಮೋಸ್ಟ್ಲಿ ಅವ್ರ ಅಣ್ಣ ಎಲ್ಲ ಬಂದಿರ್ಬೇಕಣ, ಅದಕ್ಕೆ ಅವನು ಬರೋದು ಲೇಟ್ ಆಗಿದೆ ಅಂತ ಕಾಣಿಸುತ್ತೆ.
ಅವ್ರ ಅಣ್ಣ ಒಂದ್ಸಲ ಬಂದ್ರೆ ಒಂದ್ ತಿಂಗಳು ಪೂರ್ತಿ ನಮ್ಗೆ ಯೋಚನೆ ಇರಲ್ಲ ಕಣ.
ಹಾಯ್ ಏ ರಾಹುಲ್, ನಿಮ್ಮ ಅಣ್ಣ ಬಂದ್ರೇನಾ?
ಹಾಯ್ ಸಾರಿ ಕಣ, ಇನ್ನೂ ಬಂದಿಲ್ವಾ?
ಮತ್ತೆ ನಮ್ ಗತಿ?
Don't worry, ನನ್ನ ಹತ್ರ 40 ರೂಪಾಯಿ ಇದೆ. ಓಕೆ, ನಿಮ್ ನಿಮ್ ಜೇಬಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ.
ಲೋ ಶಫಿ, ಹುಟ್ದಾಗಿಂದ ಯಾವಾಗ್ಲಾದ್ರೂ ನಿನ್ ಜೇಬಲ್ ಕಾಸಿಟ್ಟಿದ್ಯಾನ?
ನನ್ ಮಗನೇ, ಹುಡ್ದಾಗಿಂದ ದುಡ್ಡಿನ ಮುಖನೇ ನೋಡ್ಲಿಲ್ಲ, ಇನ್ನು ಜೋಬಲ್ಲಿ ಇಡೋದೆಲ್ಲಿ ಬಂತು?
ಮತ್ತೆ ಜೇಬ್ ಯಾಕೆ ಚೆಕ್ ಮಾಡ್ತಾ ಇದೀಯಾ?
ಲವ್ ಬಟ, ಇವನ್ ಯಾಕೆ ಗಂಡ ಮಾಡ್ತೀಯಾ? ಇವನ್ ಜೇಬಲ್ ದುಡ್ಡಿಲ್ಲ ಓಕೆ, ನಿನ್ ಜೇಬಲ್ಲಿ ಲಕ್ಷಾಂತರ ರೂಪಾಯಿ ಇದೆಯಾ? ನನ್ ಜೇಬಲ್ ಇದೆಯಾ? ಸೂರ್ಯ ಜೇಬಲ್ ಇದೆಯಾ? ಇಲ್ಲ, ಯಾರ ಹತ್ರನೂ ಇಲ್ಲ. ಸಾಮಾನ್ಯವಾಗಿ ಇರೋದೇ ಇಲ್ಲ.
ನಾವೆಲ್ಲ ಡಿಪೆಂಡ್ ಆಗಿರೋದೇ ರಾಹುಲ್ ಮೇಲೆ. ಪಾಯಿಂಟಿಗೆ ಅದಲ್ಲ, ಇವತ್ತಿನ ಖರ್ಚು ನಾವ್ ಏನ್ ಮಾಡೋದು ಅಂತ.
ಯಾಕ್ರು ಸುಮ್ನೆ ಟೆನ್ಷನ್ ಮಾಡ್ಕೋತೀರಾ? ನನ್ನ ಹತ್ರ 40 ರೂಪಾಯಿ ಇದೆಯಲ್ಲ, ಇದರಲ್ಲೇ ಬೇಕಾದಷ್ಟು ಎಂಜಾಯ್ ಮಾಡೋಣ.
40 ರೂಪಾಯಿಗೆ ಎಂಜಾಯ್ ಮಾಡೋದಾ? ಅದು 5 ಜನ ಹೇಗೋ?
ಹೇಳಿರಪ್ಪ.
ಅಬ್ಬಾ, ಒಂದ್ ಬೈಕಲ್ಲಿ 5 ಜನ ಬರ್ಬೋದು ಕಣ.
ನೋಡ್ರು, ಇರೋ 40 ರೂಪಾಯಿನ ಪೆಟ್ರೋಲ್ಗಿಂತ ಯೂಸ್ ಮಾಡಿದ್ರೆ ತುಂಬಾ ವೇಸ್ಟ್. ಅದಕ್ಕೋಸ್ಕರ ನಾವೆಲ್ಲರೂ ಈ ಬೈಕ್ ಇಲ್ಲೇ ಬಿಟ್ಬಿಟ್ಟು ಆರಾಮಾಗಿ ಜಾಲಿಯಾಗಿ ನಡ್ಕೊಳ್ಳೋಣ.
ಒಳ್ಳೆ ಐಡಿಯಾ ನಮ್ಮ.
ಆಯ್ತಾಯ್ತು.
ಏನ?
ಏಯ್, ಆ ಟೇಬಲ್ ಅಟೆಂಡ್ ಮಾಡಯ್ಯ.
ಏಯ್,
ಏನ ಈ ಸಪ್ಲೈ ನನ್ ಮಗ ಬರ್ಲೇ ಇಲ್ಲ.
ಬಂದೆ ಸರ್. ಸರ್ ತಮಗೇನ್ ಕೊಡ್ಲಿ ಸರ್?
ಒಂದ್ ಕಾಫಿ.
ಸರ್ ತಮಗೆ?
ಒಂದ್ ಕಾಫಿ.
ಸರ್ ತಮಗೆ? ಸರ್ ತಮಗೆ?
ಒಂದ್ ಕಾಫಿ.
ಸರ್ ಒಟ್ಟು 5 ಕಾಫಿ ಅಲ್ವೇ ಸರ್?
ಒಂದ್ ಕಾಫಿ. ಅಲ್ಲ.
ಯಾಕ್ರಿ ಅಲ್ಲ? ಇವ್ರಿಗೊಂದು, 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 ನಿಮಗೊಂದು, ಒಟ್ಟು 5 ಕಾಫಿ ಅಲ್ವೇ?
ಅಲ್ಲ, ಒಂದೇ ಒಂದು.
ಲೇ ರಾಮ, ತಡಿಯ, ನಾನ್ ಮಾತಾಡ್ತೀನಿ. ಸಾರಿ ಸರ್, ನಮ್ ಹುಡುಗ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ. ನೀವು ಒಂದೊಂದ್ ಕಾಪಿ ಅಂತ ಹೇಳಿದ್ರೆ ಅವನು ಒಂದೇ ಕಾಪಿ ಅಂತ ತಿಳ್ಕೊಂಡಿದ್ದಾನೆ.
ಖಂಡಿತವಾಗ್ಲೂ ನಾವು ಒಂದೊಂದ್ ಕಾಫಿ ಅಂತ ಹೇಳಿಲ್ಲ, ನಾವು ಕೇಳಿದ್ದು ಒಂದೇ ಕಾಫಿ.
ಅದೇ ಸರ್, ಒಬ್ಬೊಬ್ರಿಗೆ ಒಂದೊಂದು. ನಮ್ಮ ಅಪ್ಪನಾಣೆ ಒಂದೊಂದು ಅಲ್ಲ ಸರ್, ಎಲ್ರಿಗೂ ಸೇರ್ ಒಂದು. ಅಲ್ಲ ಸರ್, ಯಾರಾದ್ರೂ ಒಂದ್ ಕಾಪಿನ 5 ಜನ ಸೇರ್ ಹಂಚ್ಕೋತಾರ?
ಯಾಕ್ರಿ ಆಗಲ್ಲ? ಕಾಫಿನೇ ಏನು ಹೆಂಡ್ತಿನೇ ಹಂಚ್ಕೋತಾರೆ? ದ್ರೌಪದಿನ 5 ಜನ ಪಾಂಡವರು ಹಂಚ್ಕೊಳ್ಳಿಲ್ವಾ? ಅಂತದ್ರಲ್ಲಿ ಆಫ್ಟರ್ ಆಲ್ ಒಂದ್ ಕಾಫಿನ ನಾವೆಲ್ಲ ಸೇರಿ ಹಂಚ್ಕೊಂಡ್ರೆ ತಪ್ಪ?
ಖಂಡಿತ ಇಲ್ಲಪ್ಪ. ಲವ್, ಒಂದ್ ಕಾಫಿ ಕೊಟ್ಟು ಕಳ್ಸೋ ಆ ಕಡೆ. ಛೇ ಛೇ, ಏನ್ ಜನ ಇವ್ರು. ಇಂಥ ನನ್ನ ಮಕ್ಕಳು ನಮ್ಮ ಹೋಟ್ಲಿಗೆ 4 ಜನ ಬಂದ್ರೆ ನಮ್ಮ ಗತಿ ಅರೋಹರ. ಒಂದ್ ನಿಮಿಷಮ್ಮ, ಹುಚ್ಚು ಹುಯ್ಕೊಂಡು ಬಂದ್ಬಿಡ್ತೀನಿ.
ಲೋ ಬರ ಇಲ್ಲಿ. ಹುಯ್ಕೊಂಡ್ ಬರೋದಕ್ ನಿನ್ನ ಎಮ್ಮೆನ ದನನ? ದಾರಿಲೆಲ್ಲ ಹುಯ್ಕೊಂಡ್ ಬರ್ತೀಯಾ? ಹುಯ್ದ್ಬಿಟ್ ಬರ್ತೀನಿ ಅಂತ ಹೇಳು.
ಏನ್ ದೊಡ್ಡ ಪಂಡಿತ್ ನನ್ನ ಮಗ ಇವನು.
One ticket please.
ಒಂದ್ ಟಿಕೆಟ್ಗೆ 5 ಜನನಾ? Crazy boys.
Correct ನೋಡಪ್ಪ, ನಿದ್ದೆ ಗಿದ್ದೆ ಮಾಡ್ಬಿಡ್ಬೇಡ.
Don't worry Bhatta,
ಬರೀ 30 ನಿಮಿಷ ಗೊತ್ತಲ್ವಾ?
ಗೊತ್ತಪ್ಪ.
ಬಾಯ್.
ಏ ರೀಟಾ, ಟಿಕೆಟ್ ತಗೊಂಡಿರೋದು ಅವನು, ಸಿನಿಮಾ ನೋಡ್ತಿರೋದು ಇವನು.
ಲೈ ಹೋಗಲ್ಲ.
ಏಯ್, ಎಲ್ಲಿಗೆ ಎಲ್ಲಿಗೆ? ಒಂದ್ ಟಿಕೆಟ್ ಒಬ್ರೆ ಗೊತ್ತಾ?
ನಾನು ಹೋಗ್ತಾ ಇರೋದು ಒಬ್ನೇ ಗೊತ್ತಾ?
Good luck Bhatta.
Thank you.
ಇಲ್ಲೋಡೆ, ಅವನು ಬದಲು ಮತ್ತೊಬ್ಬ ಬಂದು ಕೂತಿದ್ದಾನೆ. ಹೀಗಾದ್ರೆ ಏನ್ ಪಿಕ್ಚರ್ ನೋಡ್ತಾರೋ?
ಲೈ ಬರ್ತೀನಿ ಕಣ್ರೋ.
ಹಾ ಓಕೆ ಅಮ್ಮ.
ಒಂದ್ ಟಿಕೆಟು ಒಬ್ನೇ ಹೋಗ್ತಾ ಇದ್ದೀನಿ.
ಹಾ ಹಾ.
3
ಹೆಂಗಿತ್ತಮ್ಮ?
ಸಖತ್ತಾಗಿತ್ತಮ್ಮ.
ನೀನ್ ನೋಡ್ಕಿಂತ ನಾನ್ ನೋಡಿದ್ ಸಖತ್ತಾಗಿತ್ತು.
ಹ್ಮ್ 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 ಹ್ಮ್
ನಮಸ್ಕಾರ.
ಮನೆಗೆ ಹೋಗೋದಕ್ಕೆ ಜಾಸ್ತಿ ಟೈಮ್ ಸಿಗ್ತಲ್ಲಮ್ಮ.
ಹ್ಮ್ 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 ಹ್ಮ್.
5 ಫಿನಿಶ್.
ರೀ ಇರ್ರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಯಾಕೆ? ಹಾ,
ಗಲಾಟೆ ಏನು ಇಲ್ಲ, ಒಂದು ಪ್ರಶ್ನೆ ಕೇಳೋಣ ಅಂತ.
ಏನು?
ಅಲ್ಲ, ನೀವಿಷ್ಟು ಜನ ಸಿನಿಮಾನ ಚೂರ್ ಚೂರ್ ನೋಡಿದ್ರಲ್ಲ, ಕತೆ ಏನು ನಿಮ್ಮ ಅಪ್ಪನಿಗೆ ಅರ್ಥವಾಗುತ್ತಾ ಅಂತ.
ಕಟ್ಟೆ ಹತ್ರ ಬಾ, ನಮ್ಮಪ್ಪನಿಗೇನು ನಿಮ್ಮಪ್ಪನಿಗೂ ಅರ್ಥ ಆಗುತ್ತೆ. ಏಯ್ ಬನ್ರ.
ಆ?
ಏನ್ ಸ್ವಾಮಿ, ಗಂಡಸ್ಗೆ ತಲೆ ಕೂದ್ಲು ಮೊದ್ಲು ಬೆಳಗಾಗುತ್ತೆ, ಮೀಸೆ ಆಮೇಲೆ ಬೆಳಗಾಗುತ್ತೆ. ಯಾಕೆ?
ಯಾಕೆ ಯಾಕೆ
ಯಾಕೆ ಅಂದ್ರೆ ತಲೆ ಕೂದ್ಲು ಮೊದ್ಲು ಬೆಳೆಯುತ್ತೆ, ಆಮೇಲೆ 16 ವರ್ಷ ಆದ್ಮೇಲೆ ಮೀಸೆ ಬೆಳೆಯುತ್ತೆ. ಮೀಸೆಗೆ ವಯಸ್ಸು ಕಮ್ಮಿ, ಅದಕ್ಕೆ.
ಏನ್ ಚಬಿ, ತಿಂಡಿ ಚೆನ್ನಾಗಿಲ್ವಾ? ಏ ರಾಹುಲ್, ಇನ್ಮೇಲೆ ಕೈಯಲ್ಲಿ ಸ್ವಲ್ಪ ದುಡ್ಡಿದ್ದಾಗೆ ಫೋನ್ ಮಾಡ್ಬಿಡು, 2 ದಿನ ಲೇಟ್ ಆದ್ರೂ ತಡೆಯುತ್ತೆ.
ಆಯ್ತಣ್ಣ.
ಅದ್ ಸರಿ, ನೀವೆಲ್ಲ ಓದ್ತಾ ಇರೋದು ಯಾಕ್ರಯ್ಯ?
ಜ್ಞಾನ ಬೆಳೆಸ್ಕೊಳಕ್ಕೆ,
ಕೆಲ್ಸಕ್ಕೆ ಸೇರೋಕೆ,
ಸಂಪಾದನೆ ಮಾಡೋಕೆ,
ಮದುವೆ ಮಾಡ್ಕೊಂಡು ಹೆಂಡತಿ ಮಕ್ಕಳು ಸಾಕೋಕೆ.
Good, correct. ಈ ನನ್ನ ತಮ್ಮನಿಗೆ ಜ್ಞಾನ ಇದೆ, ಸಂಪಾದನೆ ಇದೆ, ಆಸ್ತಿ ಇದೆ, ಅದನ್ನ ಉಳಿಸಿ ಬೆಳೆಸೋ ಕೆಲಸ ಇದೆ. ಮನೆಯಲ್ಲಿ ಅಕ್ಕನ ಮಗಳು ಮದ್ವೆಗೆ ರೆಡಿ ಆಗಿದ್ದಾಳೆ. ಇನ್ ನಿನ್ಗೆ ಯಾಕೆಯ ಓದು, ಮನೆಯಲ್ಲಿ ಆರಾಮಾಗಿರು ಅಂದ್ರೆ ಓದ್ತೀನಿ ಅಂತ ಹೇಳ್ದೆ ಕೇಳ್ದೆ ಬಂದಿದ್ದಾನೆ. ರಾಹುಲ್ ಕೇಳಿದ್ನೆಲ್ಲ ನಾನು ಕೊಟ್ಟಿದ್ದೀನಿ, ಯಾವ್ದಕ್ಕೂ ಇಲ್ಲ ಅಂದಿಲ್ಲ. ಬೆಂಗಳೂರಲ್ಲಿ ಓದ್ಬೇಕು ಅಂದ, ಆಯ್ತು ಅಂದೆ. ದೊಡ್ಡ ಮನೆ ಮಾಡ್ಕೊಟ್ಟೆ, ಅದ್ರಲ್ಲಿ ನಿಮ್ಮನ್ನೆಲ್ಲ ಇಟ್ಕೋತೀನಿ ಅಂದ, ಆಯ್ತು ಅಂದೆ. ಅವನು ಎಷ್ಟೇ ಖರ್ಚು ಮಾಡಿದ್ರು ಯಾವತ್ತೂ ಯಾಕೆ ಅಂತ ಕೇಳಿಲ್ಲ, ಕೇಳೋದೂ ಇಲ್ಲ. ಯಾಕೆ ಗೊತ್ತಾ? ನನ್ಗಿರೋದು ಅವನೊಬ್ನೇ ತಮ್ಮ. ಅವನೇ ನನ್ನ ತಮ್ಮ, ನನ್ನ ಮಗ, ನನ್ನ ಸ್ನೇಹಿತ. Is everything to me. ಅದಕ್ಕೆ ಅವನು ಸ್ವಲ್ಪನೂ ಹರ್ಟ್ ಆಗ್ಬಾರ್ದು. ಅರ್ಥ ಆಯ್ತಲ್ವಾ? ಬನ್ನಿ.
ಅಕ್ಕ ಅಕ್ಕ, ಆ ಹುಡ್ಗನ್ ನೋಡ್ದ್ಯಾ? ಹ್ಯಾಗ್ ಬಾಯ್ ಬಿಟ್ಕೊಂಡ್ ನಿನ್ನೆ ತಿನ್ನೋ ಹಾಗ್ ನೋಡ್ತಿದ್ದ.
ನಿಂಗ್ ಬೇರೆಯವ್ರು ಏನ್ ಕೆಲ್ಸ ಮಾಡ್ತಾ ಇದಾರೆ ಅಂತ ಸರ್ವೆ ಮಾಡೋದ್ ಬಿಟ್ಟು ಬೇರೆ ಏನ್ ಕೆಲ್ಸ ಹೇಳು?
ಪರವಾಗಿಲ್ವೇ, ಹುಡ್ಗ ತುಂಬಾ ಚೆನ್ನಾಗಿದ್ದಾನೆ, ಈ ಸ್ಮಾರ್ಟ್.
ಹಾಗಾದ್ರೆ ಅವನ್ನೇ ಹೋಗಿ ಮದ್ವೆ ಆಗು.
ಆಗ್ಬೋದಿತ್ತು, ಆದ್ರೆ ಅವ್ನ್ ನೋಡ್ತಿರೋದು ನಿನ್ನನ್ನ, ನನ್ನನ್ನಲ್ವಲ್ಲ.
ಪ್ರಿಯಾ ಪ್ಲೀಸ್ ಸುಮ್ನೆ ಇರ್ತೀಯಾ?
ಓಕೆ ಓಕೆ ಅಕ್ಕ, ಆದ್ರೂ ಅವ್ನ್ ನೋಡ್ತಿರೋದ್ ಮಾತ್ರ ನಿನ್ನನ್ನೇ.
ಏನಲ್ಲೇ, ನಿಮ್ಮಪ್ಪ ಅಮ್ಮ ಕಷ್ಟಪಟ್ಟು ಕಾಲೇಜಿಗೆ ಕಳಿಸ್ತಾರಲ್ಲ, ಯಾಕೆ? ಯಾಕೆ?
ಓದೋದಿಕ್ ಸರ್.
ಓದೋದಕ್ಕಲ್ಲ, ಓದಿಯೋದಿಕ್ಕೆ. ಹೇಳು, ನಿಮ್ಮಪ್ಪ ಏನ್ ಮಾಡ್ತಾ ಇದ್ದಾರೆ?
ಚಿಕ್ಕದೊಂದು ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದ ಸರ್.
ಆ ಹುಡುಗಿ ತಂದೆ?
ಅವರಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಸರ್. ಯಾಕೆ ಸರ್ ಅವರಪ್ಪ ಬಿಸ್ನೆಸ್ ಮ್ಯಾನ್ ಆದ್ರೂ ಹೊಡಿತೀರಾ?
ಏಯ್, ಹೊಡಿಯೋದಲ್ಲ ಕಣೋ, ಮೈನಲ್ಲಿರೋ ಮೂಳೆನೆಲ್ಲ ಎಣಿಸ್ಬಿಡ್ತೀನಿ. ಲವ್ ಮಾಡ್ತೀಯ ಲವ್? ಆ ಹುಡುಗಿನೆಲ್ಲಿ ಕರ್ಕೊಂಡೋಗಿದ್ದೆ?
ಇಲ್ಲ, ಮೈಸೂರಿಗೆ ಸರ್.
ಆ ಮತ್ ವಾಪಸ್ ಯಾಕೆ ಬಂದೆ?
ಮೈಸೂರಿಗೆ ಸರ್. ಕಾಸು ಖಾಲಿ ಆಗೋಯ್ತು ಸರ್.
ಕಾಸು ಕಾಸು ಖಾಲಿ ಆಗೋಯ್ತಾ? ಕಾಸು ಖಾಲಿ ಆದ ತಕ್ಷಣ ಲವ್ ಖಾಲಿ ಆಗೋಯ್ತಾ? ಏಯ್
ಮತ್ತೆ ಊಟ ತಿಂಡಿಗೆಲ್ಲ ಏನ್ ಮಾಡೋದು ಸರ್?
ಏಯ್, ಲವ್ ಮಾಡೋ ಇವೆಲ್ಲ ಗೊತ್ತಾಗ್ಲಿಲ್ವಾ? ಆ ಹುಡುಗಿನ ಕರ್ಕೊಂಡು ಓಡೋದಾಗ ಇವೆಲ್ಲ ಗೊತ್ತಾಗ್ಲಿಲ್ವಾ? ಇದೇ ಕೊನೆ. ಇನ್ನೊಂದ್ಸಲ ಹುಡುಗಿ ಸಾವಾಸಕ್ಕೆ ಯಾರಾದ್ರೂ ಹೋದ್ರೆ ಅವತ್ತೇ ನಿನ್ ಚಾಪ್ಟರ್ ಕ್ಲೋಸ್. ಓಕೆ, ತಗೊಂಡ. ಈಗ ಏನ್ ಮಾಡ್ತೀವಿ ಗೊತ್ತಾ? ಪ್ಯಾಂಟು ಶರ್ಟು ಕೈಯಲ್ಲೇ ಇರ್ಬೇಕು. ನಮ್ಮ ಏರಿಯಾದಲ್ಲಿ ಯಾರು ಲವ್ ಮಾಡಬೇಡಿ ಅಂತ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಓಡ್ಬೇಕು. ಗೊತ್ತಾಯ್ತಾ?
ಸರಿ ಸರ್. ನಮ್ಮ ಏರಿಯಾದಲ್ಲಿ ಯಾರು ಲವ್ ಮಾಡಬೇಡಿ, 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 ನಮ್ಮ ಏರಿಯಾದಲ್ಲಿ ಯಾರು ಲವ್
ಓಡು.
ಅದ್ಯಾಕೆ ಸರ್ ಹೀಗೆ ಮಾಡ್ಬಿಟ್ರಿ?
ಮಾಡಬೇಡಿ.
ಯಾಕ ಮದುವೆ ಅಂದ್ರೆ ಹುಡುಗಾಟ ಅನ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ. ಅಲ್ರಿ, ಕೈ ತುಂಬಾ ದುಡ್ಡಿಟ್ಕೊಂಡು ಹಿರಿಯರು ಜಾತಕ ನೋಡಿ ನಿಶ್ಚಯ ಮಾಡಿದ ಎಷ್ಟೋ ಮದುವೆಗಳೇ ನಿಂತೋಗಿವೆ. ಅಂಥದ್ರಲ್ಲಿ ಪ್ರಪಂಚದ ಜ್ಞಾನ ಇಲ್ಲದೆ, ಏನೇನು ಗೊತ್ತಿಲ್ಲದೆ ಸುಮ್ ಸುಮ್ನೆ ಪ್ರೀತಿ ಪ್ರೇಮ ಅಂತ ತಾವು ಕಷ್ಟಪಡ್ತಾರೆ, ಮಿಕ್ಕವರು ಕಷ್ಟ ಕೊಡ್ತಾರೆ. ಅದಕ್ಕೆ ಇಂಥ ಲವ್ ನಮ್ಮ ಏರಿಯಾದಲ್ಲಿ ಯಾರು ಮಾಡದೇ ಇರ್ಲಿ ಅಂತ ಸುಮ್ನೆ ಒಂದು ಸ್ಯಾಂಪಲ್ ಅಷ್ಟೇ. ಸ್ವಲ್ಪ ಭಯ ಇರುತ್ತಲ್ಲನ್ರಿ?
Correct correct sir.
ಅಕ್ಕ, ಆ ಹುಡ್ಗ ಚೆನ್ನಾಗಿದಾನಲ್ವಾ?
ಯಾರೇ?
ಅದೇ ನಾವ್ ಬಸ್ನಲ್ಲಿ ಬರ್ಬೇಕಾದ್ರೆ ಕಟ್ಟೆ ಮೇಲೆ ಕೂತ್ಕೊಂಡು ನಿನ್ನೆ ಬಾಯ್ ಬಿಟ್ಕೊಂಡ್ ನೋಡ್ತಾ ಇದ್ನಲ್ಲ ಅವನು. ಅಕ್ಕ, ಏನ್ ಯೋಚನೆ ಮಾಡ್ತಾ ಇದೀಯೇ?
ಸುಮ್ನೆ ಮಲ್ಕೊಳೆ, ಏನೇನೋ ಮಾತಾಡ್ಬೇಡ.
ಆಯ್ತಮ್ಮ, ಮಲ್ಕೋತೀನಿ. ಅಲ್ಲ, ಒಂದ್ ವಿಷಯ ಕೇಳ್ಬೇಕಾಗಿತ್ತು, ಅದಕ್ಕೆ. ಪರವಾಗಿಲ್ಲ ಬಿಡು.
ಹೇಳೆ ಹೇಳೆ ಪ್ಲೀಸ್.
ಅವನು ನಿನ್ನ ನೋಡ್ತಾ ಇದ್ದಿದ್ದನ್ನ ನೆನ್ಪಿಸ್ಕೊಂಡ್ರೆ ಇವತ್ತಲ್ಲ ನಾಳೆ ಅವ್ನ್ ನಿನ್ ಹತ್ರ ಬಂದು I love you ಅಂತ ಹೇಳ್ತಾನೆ. ಆಗೇನ್ ಮಾಡ್ತೀಯಾ?
ನಿನಗೆ ಜಾಡ್ಸ್ ಒದಿತೀನಿ, ಸುಮ್ನೆ ಮಲ್ಕೋ.
<laughs> ಗುಡ್ ನೈಟ್ ಅಕ್ಕ.
Good night.
ಅಕ್ಕ, ಏನೇ ಅದು ಶಬ್ದ?
ಗೊತ್ತಿಲ್ಲ.
ಯಾರು
ಯಾರು ಯಾರದು?
ಯಾರದು?
ಚೈತ್ರ,
ಅಣ್ಣ
ಹತ್ರ ಬಾ. Happy birthday to you.
ಈಗ ಹೆದರ್ಸೋದು? ನಾ ಎಷ್ಟೊಂದು ಹೆದರ್ಕೊಂಡ್ಬಿಟ್ಟೆ ಗೊತ್ತಾ?
No more discussions. ಕೆಳಗಡೆ ಎಲ್ಲರೂ ರೆಡಿ ಕಾಯ್ತಾ ಇದ್ರೆ ಬೇಗ ಬರ್ಬೇಕು. ಫಾಸ್ಟ್ ಗಾಡಿ, ಫಾಸ್ಟ್ ಫಾಸ್ಟ್ ಫಾಸ್ಟ್, 5 ನಿಮಿಷ ಬರ್ಬೇಕು.
ಓಕೆ.
ಶಫಿ, ಯಾಕೆ ಇವ್ನು ನಿನ್ನೆಯಿಂದ ಸೀರಿಯಸ್ ಆಗಿದಾನಲ್ಲ?
ನಾನು ನಿನ್ನೆಯಿಂದ ನೋಡ್ತಾನೆ ಇದ್ದೀನಿ, ಇವನ್ಗೇನೋ ಆಗೋಗಿದೆ.
ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಕಣ.
ನಿನ್ನ ಹತ್ರ ಏನು? ಯಾರ ಹತ್ರನೂ ಸರಿ ಮಾತಾಡ್ತಾ ಇಲ್ಲ.
ಏ ರಾಹುಲ್, ಬಾರ.
ಕೂತ್ಕೊಳ್ಳ.
ಏ ರಾಹುಲ್, ನಿನಗೆ ಏನಾಗಿದ್ಯೋ?
ಏನು ಇಲ್ವೋ.
ಮತ್ ಯಾಕೋ ಈ ತರ ಡಲ್ ಆಗಿದ್ಯಾ?
ಏ ಡಲ್ಲು ಇಲ್ಲ ಬಿಲ್ಲು ಇಲ್ಲ, ಸುಮ್ಮನೆ.
ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡಮ್ಮ.
ಹೌದು ರಾಹುಲ್, ಯಾಕೀಗ ಆಡ್ತಾ ಇದೀಯಾ? ಏನಾಗಿದೆ ನಿಂಗೆ?
ನಿಂಗೆ ಏನಾಗಿದ್ಯೋ?
ಲವ್ ಲವ್ ಆಗಿದೆ.
ಲವ್?
ಲವ್?
ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೀನಿ. ಮೊನ್ನೆಯಿಂದನೂ ಅವಳದೇ ಯೋಚನೆ. ಊಟನೂ ಸೇರಲ್ಲ, ನಿದ್ದೆನೂ ಬರಲ್ಲ. ಅವಳ ಯೋಚನೆಯಲ್ಲಿ ನಿಮ್ಗೆ ಊಟ ತಿಂಡಿ ಮಿಸ್ ಆಗ್ತಾ ಇದೆ. Sorry friends, I am really sorry.
Sorry ಎಲ್ಲ ಬೇಡಮ್ಮ, ಲವ್ ಆಗಿದೆ ಅಂತ ಖುಷಿಯಿಂದ ಹೇಳು.
ಹುಡುಗಿ ಹೆಸರೇನು?
ಗೊತ್ತಿಲ್ಲ.
ಆ ಹುಡುಗಿಗೆ ನೀನ್ ಲವ್ ಮಾಡ್ತಾ ಇರೋ ವಿಷಯ ಗೊತ್ತಾ?
ಗೊತ್ತಿಲ್ಲ.
ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಅವಳಿಗೆ ವಿಷಯನೂ ಹೇಳಿಲ್ಲ. ಹೋಗ್ಲಿ, ಅವಳನ್ನ ಎಲ್ಲಿ ಮೀಟ್ ಮಾಡ್ದೆ?
ನಾನು ಅವಳನ್ನ ಮೀಟ್ ಮಾಡ್ಲೇ ಇಲ್ವೋ?
ಮೀಟ್ತೇನೆ ಲವ್ವ? ಎಲ್ಲಿ ನೋಡಿದ್ಯೋ?
ಕಟ್ಟೆ ಹತ್ರ ಬಸ್ ಸ್ಟಾಪ್ ಅಲ್ಲಿ.
ನಿಂತಿದ್ಲಾ?
ಕೂತಿದ್ಲು.
ಎಲ್ಲಿ?
ಬಸ್ಸಲ್ಲಿ.
ಯಾವ ಬಸ್ಸು?
ಗೊತ್ತಿಲ್ವೋ.
ಮತ್ ನಿನ್ಗೇನಯ್ಯ ಗೊತ್ತು?
ಅವಳ ಮುಖ, ಬ್ಯೂಟಿಫುಲ್ ಫೇಸ್.
ಬೆಂಗಳೂರಿನಲ್ಲಿ ಅದು ಸಿಟಿ ಬಸ್ ನಲ್ಲಿ ಒಂದು ಹುಡುಗಿ ಮುಖ ನೋಡ್ಬಿಟ್ಟು ಲವ್ ಮಾಡ್ತಾ ಇದೀಯಾ?
ಎಸ್, ನನಗೆ ಅವಳನ್ನ ಮರೆಯಕ್ಕಾಗಲ್ಲ.
ಸರಿ, ಈಗ ಏನ್ ಮಾಡ್ತೀಯಾ?
ಅದನ್ನ ನೀವು ಡಿಸೈಡ್ ಮಾಡ್ರಪ್ಪ.
ಇದು ಚೆನ್ನಾಗಿದೆ, ಲವ್ ಮಾಡೋನ್ ಇವನು, ಡಿಸೈಡ್ ಮಾಡೋರ್ ನಾವಂತೆ.
ಯಾಕೆ? ಖರ್ಚು ಮಾಡೋನ್ ಅವನು, ತಿನ್ನೋರ್ ನಾವು, ಅದಾಗತ್ತೆ ಇದಾಗಲ್ವಾ?
ಸುಮ್ನೆ ಮಾತು ಮಾತು ಮಾತು, ಬರೀ ಟೈಮ್ ವೇಸ್ಟ್. ನೋಡಿ, ನನಗೆ ಚರ್ಚೆ ಬೇಕಾಗಿಲ್ಲ. ಆ ಹುಡುಗಿ ಎಲ್ಲಿದ್ದಾಳೆ ಅಂತ ಪತ್ತೆ ಮಾಡ್ಬೇಕಷ್ಟೇ.
ಅದಕ್ಕೇನಂತೆ ಹುಡ್ಗಣ, ಇಂಥ ಟೈಮ್ನಲ್ಲಿ ಒಬ್ಬ ಫ್ರೆಂಡ್ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಮತ್ ನಾವು ಬದುಕಿದ್ದು ಏನ್ ಪ್ರಯೋಜನ?
ಏ ರಾಹುಲ್, ಆ ಹುಡುಗಿನ ಯಾವ ನೋಡಿದ್ಯಾ?
ಕಟ್ಟೆ ಹತ್ರ ಕೂತಿರ್ಬೇಕಾದ್ರೆ ಬಸ್ ಸ್ಟಾಪ್ ಅಲ್ಲಿ ನೋಡ್ದೆ.
ಓಕೆ ಓಕೆ, let's assume ಆ ಹುಡುಗಿ ಬಸ್ಸಲ್ಲೇ ಓಡಾಡ್ತಾಳೆ ಅಂತ. ಅವಳು ಬಸ್ಸಲ್ಲೇ ಓಡಾಡೋ ಹುಡುಗಿ ಆಗಿದ್ರೆ ಇವತ್ತರ ನಾಳೆ ಸಿಗ್ಲೇಬೇಕು. ಸೊ ನಾಳೆಯಿಂದ ಹೋಗಿ ಬರೋ ಬಸ್ನೆಲ್ಲ ಚೆಕ್ ಮಾಡಿದ್ರೆ ಆಯ್ತು. ಏ ಶಫಿ, ನಾಳೆಯಿಂದ ನಿನ್ ಕೆಲಸ ಕಟ್ಟೆ ಹತ್ರ ಹೋಗಿ ಬರೋ ಬಸ್ನೆಲ್ಲ ಚೆಕ್ ಮಾಡೋದು. ಓಕೆ?
ಓಕೆ.
ಇದೇನು ನ್ಯಾಯ?
ಗೋವಿಂದಣ್ಣ, ಬರೀ ಕನ್ನಡ ಪೇಪರ್ ಇಟ್ಟಿದೆಯಲ್ಲ, ಇಂಗ್ಲಿಷ್ ಪೇಪರ್ ಇಲ್ವಾ?
ಯಾಕಣ ಕನ್ನಡ ಪೇಪರ್ ಓದಿದ್ರೆ ಹಾಕಿಲ್ವಾ?
ಕನ್ನಡದಾಗ ಏನಾಯ್ತಣ್ಣ, ಇಂಗ್ಲಿಷ್ ಓದಿದ್ರೆ ಬುದ್ಧಿ ಚುರುಕಾಯ್ತದೆ.
ಓಹ್, ಜ್ಞಾನಾರ್ಜನೆ ಆಯ್ತದೆ.
ಊನಣ್ಣ.
ಹಂಗಿದ್ರೆ ನೀನ್ ಒಂದ್ ಪ್ರಶ್ನೆ ಕೇಳ, ಸರಿಯಾಗಿ ಉತ್ತರ ಹೇಳ್ತೀಯಾ?
ಏನಣ್ಣ? ವಾ,
ಹುಟ್ಟೋದ್ಕಿಂತ ಮುಂಚೆ, ಹುಟ್ಟದ ಮೇಲೆ, ಸತ್ ಮೇಲೆ ಉಪಯೋಗಕ್ಕೆ ಬರೋ ಒಂದೇ ಒಂದ್ ಪ್ರಾಣಿ ಹೆಸರು ನೋಡವ.
ಆನೆ.
ಆನೆ ಹುಟ್ಟೋದ್ಕಿಂತ ಮುಂಚೆ ಹೆಂಗೆಲ್ಲ ಉಪಯೋಗಕ್ಕೆ ಬರ್ತದೆ? ಬಾಯಿ ಮುಚ್ಕೊಂಡು ಕರೆಯೋದ್ ಕಲ್ತ್ಕೋ. ಏನ ಮಗ, ಗೊತ್ತಾಗ್ಲಿಲ್ವಾ?
ಇಲ್ಲಣ್ಣ.
ಉತ್ತರನು ನಾನೇ ಹೇಳ್ಬೇಕಾ?
ಹೂನಣ್ಣ.
ಹೇಳ್ತೀನಿ ಕೇಳು. ಕೋಳಿ ಕಡ್ಲ ಹುಟ್ಟೋದ್ಕಿಂತ ಮುಂಚೆ ಅಂದ್ರೆ ಮೊಟ್ಟೆ, ಅದನ್ನ ಆಮ್ಲೆಟ್ ಮಾಡ್ಕೊಂಡು ತಿನ್ನಕ್ಕಿಲ್ವಾ? ಹುಟ್ಟದ ಮೇಲೆ ಕೋಳಿ, ಅದ್ ನಮಗ್ ಮೊಟ್ಟೆ ಕೊಡಕ್ಕಿಲ್ವಾ? ಸತ್ ಮೇಲೆ ಪುಕ್ಕ ತರ್ಕೊಂಡು ರೋಸ್ಟ್ ಮಾಡ್ಕೊಂಡು ತಿನ್ನಕ್ಕಿಲ್ವಾ? ಅಯ್ಯೋ, ನಿನ್ ಇಂಗ್ಲಿಷ್ ಪೇಪರ್ ನನ್ನ ನಾಳೆ ಎಕಡ ಹಾಕಿದ್ರು ಕೂತ್ಕೊಂಡು ನ್ಯಾಯವಾಗಿ ಕನ್ನಡನೇ ಓದೋದ್ ಕಲ್ತ್ಕೋ.
ಅಯ್ಯ.
ಎಷ್ಟು ಜನ ಅವ್ರೆ?
ಆ ಕಾಣಕ್ಕಿಲ್ವ ಸ್ವಾಮಿ? 9 ಜನ ಅವ್ರು ಕೂತ್ಕೊಳ್ಳಿ.
9 ಜನ, 9 ಜನ ಫುಲ್ ಖುಷ್. ಕೃಷ್ಣ
ಅಯ್ಯಯ್ಯ,
ಚೆನ್ನಾಗಿರಪ್ಪ. 9 ಜನ ಹೀಗೆ ಬರ್ತಾ ಇರ್ಲಿ ಜನ.
ಪೆದ್ದಯ್ಯ, ಇವನ್ ಯಾರು?
ಆ ಯಾವ್ದೋ ಮೆಂಟಲ್ ಕೇಸ್ಗಳು, ಕೆಲ್ಸ ಮಾಡು.
ಅಪ್ಪ ಗುರುವೆ, ನಂಗಂತೂ ಬಸ್ ಹತ್ತಿ ಹತ್ತಿ ಅವಳನ್ನ ಹುಡುಕಿ ಹುಡುಕಿ ಸುಸ್ತಾಗೋಯ್ತು. ನಮ್ಮ ಅಪ್ಪರಾಣೆಗೂ ಏನು ಬಸ್ ಹತ್ತಲ್ಲ ನಾನು. ಬೇಕಾದ್ರೆ ಅವಳು ಯಾವ ಬಸ್ಸಲ್ಲಿ ಇದ್ದಾಳೆ ಅಂತ ಹೇಳು, ಆವಾಗ ನೋಡೋಣ.
ಏಯ್, ಆ ಬಸ್ಸಲ್ಲಿ ಇದ್ದಾಳನ?
ಇಲ್ಲ ಕಣ. ಏ ನೀ ಸುಮ್ಮನಿರ, ನನಗೆ ಅವಳು ಬಸ್ಸಲ್ಲಿ ಇದ್ದಾಳನ್ನೋ ಫೀಲ್ ಆಗ್ಬೇಕು ಅನ್ಸ್ಬೇಕು, ಆವಾಗ ಹೇಳ್ತೀನಿ.
ಗುರು, ಕಾಲೇಜ್ ಬಸ್ಗಳ ಟೈಮ್ ಆಗೋಯ್ತಮ್ಮ, ಬಸ್ಗಳ ಕತೆ ನಾಳೆ ಇಟ್ಕೊಳ್ಳೋಣ.
ಲೇ, ಅದಕ್ ಮೊದ್ಲು ಅರ್ಧ ಟೀ ಕುಡ್ಕೊಂಡ್ ಬರೋಣ ಬಂದ್ರಲ್ಲೇ. ಬರ.
ನಡೀರಪ್ಪ. ಏನೋ ನೀನ್ ಬರಲ್ವಾ?
ಇಲ್ಲ ಕಣ್ರ, ನೀವು ಕುಡ್ದ್ ಬನ್ನಿ, ನಾ ಇಲ್ಲೇ ಇರ್ತೀನಿ.
ಆಯ್ತಪ್ಪ. ಹೋದಣ್ಣ, 3ರಲ್ಲಿ 4 ಟೀ ಕೊಡೋ. 3ರಲ್ಲಿ 4? ಹಾ.
ನಿನ್ನೆ ಹಾಗೆ ಮತ್ತೆ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾನೆ. ಯಾರೇ? ಅವನೇ ಅಕ್ಕ, ಮೊನ್ನೆ ನೀನು ನೋಡ್ತಾ ಇದ್ದ ಅಂತ ಹೇಳಿಲ್ವಾ? ಒಂದ್ ಕಡೆಯಿಂದ ನೋಡಿದ್ರೆ ರೋಜಾ ಫಿಲ್ಮ್ ಅರವಿಂದ್ ಸ್ವಾಮಿ ತರ ಇದ್ದಾನೆ, ಇನ್ನೊಂದ್ ಕಡೆಯಿಂದ ಅಭಿಷೇಕ್ ಬಚ್ಚನ್ ತರ ಇದಾನಲ್ವೇನೆ?
ಏ ರಾಹುಲ್, ಏನಾಯ್ತು?
ಮತ್ತೆ ಅವಳು ನೋಡಿದ್ನೋ?
ನೋಡ್ದ್ಯಾ? ಬಸ್ನಲ್ಲಿದ್ಲಾ?
ಹ್ಮ್.
ನಂಬರ್ ಎಷ್ಟು?
ಬಸ್ ನಂಬರಾ? ಏ, ನಾನು ಅವಳು ನೋಡ್ಲೋ ಅಥವಾ ಬಸ್ ನಂಬರ್ ನೋಡ್ಲೋ?
ಲ, ಯಾಕ್ರೋ ಟೆನ್ಷನ್ ಮಾಡ್ಕೋತೀರಾ?
ಓ,
ಈ ರೂಟಲ್ಲಿ ಓಡಾಡೋ ಬಸ್ಗಳು 270, 271, 273.
ನಾಳೆಯಿಂದ ಕಾಲೇಜಿಗೆ ಫುಲ್ ಡೇ ರಜಾ ಹಾಕ್ಬಿಟ್ಟು ಬರೋ ಬಸ್ನೆಲ್ಲ ಚೆಕ್ ಮಾಡ್ಬಿಡೋಣ ಅಷ್ಟೇ.
ರಾಹುಲ್, ಏನಾಯ್ತು? ಆ ಬಸ್ಸು ಕೊನೆ ಸೀಟು ವಿಂಡೋ ಸೈಡು ಚೆನ್ನಾಗಿರೋಳು.
ಕೊನೆ ಸೀಟು ವಿಂಡೋ ಸೈಡು, ವಿಂಡೋ ಸೈಡು.
ಹೌದು,
ಅಕ್ಕ, ಅವನ್ ಮತ್ತೆ ಕಿರ್ಚ್ಕೊಂಡ. ಇವತ್ತು ನಿನ್ನ ಬಾಯಿ ಬಿಟ್ಕೊಂಡ್ ನೋಡ್ತಾ ಇದ್ದ.
ಸುಮ್ನಿರೆ.
ಅಕ್ಕ, ಅವ್ನ್ ಯಾರೋ ಬಸ್ಸಿಂದೇನೆ ಓಡ್ ಬರ್ತಾ ಇದ್ದಾನೆ.
ಬರ್ಲಿ ಬಿಡೆ.
ಈ ನನ್ ಮಗ ಎಲ್ಲಿ ಹೋದ್ನೋ, ಏನ್ ಎಡವಟ್ ಮಾಡ್ಕೊಂಡೋ, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಏನ್ ಮಾಡ್ದಮ್ಮ?
ಏನ್ ಮಾಡ್ತೀಯಾ? ಏನು ಮಾಡಕ್ಕಾಗಲ್ಲ.
ಅಕ್ಕ, ಮತ್ತೆ ಓಡ್ ಬರ್ತಿದ್ದಾನಲ್ಲೇ.
ಏಯ್, ಅಲ್ಲಿ ನೋಡ್ರ, ಈ ನನ್ ಮಗ ಯಾಕೆ ಹಂಗ್ ಓಡ್ತಾ ಇದ್ದಾನೆ? ಏನಾಯ್ತು ಅವನಿಗೆ?
S Patil, door number 48, 5th cross, 10th main. Success Rahul, success.
ಎಲ್ಲ ಅನ್ಕೊಂಡ್ ಬಂದಿದ್ದಾನೆ.
ಅಂತೂ ಬಂದ ನನ್ ಮಗ. ಯಾಕೋ ಬಸ್ಸಿಂದ ಹಾಗೆ ಓಡ್ತಾ ಇದ್ದೆ?
ಎಲ್ಲ ಹೇಳ್ತೀನ್ರಲ್ಲ, ಮೊದ್ಲು ತಿನ್ನಕ್ ಏನಾದ್ರು ಕೊಡ್ಸ್ರಿ.
ಆಯ್ತು ಆಯ್ತು ಕೋದಂಡ, ಇವನ್ ಏನೇನ್ ಬೇಕೋ, ಬ್ರೆಡ್ ಬನ್ನು ಬಿಸ್ಕತ್ತು ಏನ್ ಬೇಕೋ ಎಲ್ಲ ಕೊಡಪ್ಪ ಇವನ್ಗೆ.
ಅಬ್ಬಾ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು.
ಲೋ, ಇಷ್ಟು ತಿನ್ಬಿಟ್ಟು ಸ್ವಲ್ಪ ಸಮಾಧಾನನಾ?
ನೀನು ಸಿಟಿ ಬಸ್ಸಿಂದ ಓಡು, ಅವಾಗ ಗೊತ್ತಾಗತ್ತೆ.
ಹೌದು, ನಿನ್ ಬಸ್ಸಿಂದ ಯಾಕೆ ಹೊಡ್ದೆ?
ಏನ್ ಗುರು ನೀನು, ನಿನ್ನ ಹುಡುಗಿಗೋಸ್ಕರ ಓಡ್ದೆ.
ಆಟೋದಲ್ಲಿ ಹೋಗ್ಬೇಕಾಗಿತ್ತು.
ಕೈಯಲ್ಲಿ 1 ರೂಪಾಯಿ ಇಲ್ಲ, ನಿನಗ್ ದುಡ್ಡು ಕೇಳ್ತಾ ನಿಂತ್ರೆ ಬಸ್ ಎಲ್ಲಿ ಲೇಟ್ ಆಗಿ ಮಿಸ್ ಆಗುತ್ತೆ ಅಂತ ಸಿಟಿ ಬಸ್ ಇಂದನೇ ಓಡ್ದೆ. ಕೊನೆಗೂ ಅವಳು ಕಾಲೇಜ್ ಕಂಡಿಡ್ದೆ, ಅವಳ ಮನೇನೂ ಕಂಡಿಡ್ದೆ. ಯಾಕ್ ಗುರು ಹೀಗ್ ನೋಡ್ತಾ ಇದೀಯಾ? ನಾಳೆ ಒಂದ್ ದಿವ್ಸ ಟೈಮ್ ಕೊಡು ಗುರು, ಅವಳು ಫುಲ್ ಡೀಟೇಲ್ಸ್ ತಂದ್ಕೊಡ್ತೀನಿ. ಹೇಗಿದ್ರು ಅಡ್ರೆಸ್ ಸಿಕ್ಕಾಯ್ತಲ್ಲ, ಅವಳು ಯೂಸ್ ಮಾಡೋ ಪೇಸ್ಟು, ಶಾಂಪೂ, ಕ್ರೀಮು.
ಸಾಕು ಸಾಕು, ಇಷ್ಟು ಸಾಕು.